ನಮ್ಮನೆಯಲ್ಲಿ ಎಲ್ರಿಗೆ ಸಹ ಬಜ್ಜಿ, ಬೋಂಡ, ಪೋಡಿ ಅಂದ್ರೆ ತುಂಬಾ ಇಷ್ಟ. ಹಾಗೆ ನಮ್ಮ ಅಜ್ಜಿ ಬಜ್ಜಿ ಮಾಡ್ತೇನೆ, ಮೆಣಸಿನ ಪೋಡಿ ಮಾಡ್ತೇನೆ ಅಂತ ಹೇಳಿದ್ರು. ಅಮ್ಮನವರು ಸಹ ಊರಿಂದ ಬರ್ತೇವೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಪಾಯಸ ಮಾಡಿದ್ವಿ. ಅವರು ಬರುವಾಗ ಹೋಳಿಗೆ ಭಟ್ರು ಹೆಬ್ರಿ ಇಲ್ಲಿಂದ ಹೋಳಿಗೆ ಸಹ ತಂದಿದ್ರು. ಎಲ್ರು ಒಟ್ಟಿಗೆ ತಿಂದ್ವಿ. ಆಮೇಲೆ ಮರಸೇವು ಮಡಿಕೇರಿಯಿಂದ ತಂದು ತುಂಬಾ ದಿನ ಆಗಿತ್ತು. ಅದನ್ನ ಬಕೆಟ್ ಅಲ್ಲಿ ನೀರ್ ಹಾಕಿ ಇಟ್ಟಿದ್ವಿ. ಹಾಗೆ ಅದು ಫ್ರೆಶ್ ಆಗೇನೆ ಇತ್ತು, ಬಾಡಿರ್ಲಿಲ್ಲ. ಅದಕ್ಕೆ ಬೇಕಾದ ಮಸಾಲೆನ್ನೆಲ್ಲ ಕಡ್ದಿಟ್ವಿ. ಈ ಕೆಸುವಿಗೆ ಒಂದೊಂದು ಕಡೆ ಒಂದೊಂದು ಹೆಸರಲ್ಲಿ ಕರೀತಾರೆ. ನಮ್ ಕಡೆ ಕೆಸ ಅಂತಾರೆ, ಕೆಲವರು ಕೆಸು, ಕೆಲವರು ಸೇವು ಅಂತ ಕರೀತಾರೆ. ಹಾಗೆ ಇದನ್ನ ಮಾಡುವ ವಿಧಾನ ಸಹ ಬೇರೆ ಬೇರೆ ಇರ್ತದೆ. ಕೆಲವರು ಇದನ್ನ ಪುಂಡಿ ಗಸಿ ಮಾಡ್ತಾರಲ್ಲ, ಹಾಗೆ ಗಸಿಯಾಗಿ ಮಾಡ್ತಾರೆ. ಇನ್ನು ಕೆಲವರು ಇದನ್ನ ತವಾ ಫ್ರೈ ಮಾಡ್ತಾರೆ, ಇನ್ನು ಒಗ್ಗರಣೆ ಹಾಕಿ ಮಾಡ್ತಾರೆ. ನಾವು ಸಹ ಒಗ್ಗರಣೆ ಹಾಕಿಯೇ ಮಾಡಿದ್ದು. ಒಬ್ರಿಗೆ ಸಿಹಿ ಇಷ್ಟ, ಒಬ್ರಿಗೆ ಸಿಹಿ ಬೇಡ ಅಂತ ಹೇಳಿದ್ರು. ಹಾಗೆ ಎರಡು ವಿಧಾನದಲ್ಲಿ ನಾವು ಮಾಡಿದ್ವಿ. ಇನ್ನು ಇದನ್ನ ಯಾವ ರೀತಿ ಮಾಡ್ಬೋದಂತ ನಿಮ್ಗೆ ಗೊತ್ತಿದ್ರೆ ತಿಳಿಸಿ ಆಯ್ತಾ. ಈ ಪತ್ರೊಡೆ, ಈ ಕೆಸುವಿನ ಸಾರು, ಈ ಗೊಜ್ಜು, ಚಟ್ನಿ ಇವೆಲ್ಲ ಮಳೆಗಾಲದ ವಿಶೇಷ ಅಡಿಗೆಗಳು. ಮಳೆಗಾಲದಲ್ಲಿ ಬಿಸಿ ಬಿಸಿಯಾದ ಆಹಾರನ ಜಾಸ್ತಿ ತಿನ್ಬೇಕು. ಈ ಕೆಸು ಸಹ ಹಾಗೆ ಮೈಯನ್ನ ಬೆಚ್ಚಗೆ ಇರ್ತದೆ. ಯಾಕಂದ್ರೆ ಇದು ಉಷ್ಣಾಂಶ ಇದರಲ್ಲಿ ಜಾಸ್ತಿ ಇರ್ತದೆ. ಈ ಕೆಸುವಿನ ಎಲೆಯಲ್ಲಿ ವಿಟಮಿನ್ಸ್, ನಾರಿನಾಂಶ, ಆಂಟಿ ಆಕ್ಸಿಡೆಂಟ್ಸ್, ಕಬ್ಬಿನಾಂಶ ಇದೆಲ್ಲ ಜಾಸ್ತಿ ಇರ್ತದೆ. ಇದು ಎಂತ ಮಾಡ್ತದೆ ಅಂದ್ರೆ ಮೈಯ ಉಷ್ಣಾಂಶವನ್ನು ಸಹ ಹೆಚ್ಚು ಮಾಡ್ತದೆ. ಈ ಮಳೆಗಾಲದಲ್ಲಿ ಕೆಸುವಿನ ಆಹಾರ ಸೇವನೆ ದೇಹಕ್ಕೆ ತುಂಬಾ ಉತ್ತಮ. ನೀವು ಒಂದು ಸಲ ಟ್ರೈ ಮಾಡಿ ಆಯ್ತಾ.